Woo! <laughs> ಫುಲ್ ಫೇಮಸ್ ಆದ್ರೆ ಈ ಚಿಕ್ಕ ಮಕ್ಕಳದು ಅಪ್ಪ ಅಮ್ಮ ಮಕ್ಕಳಿಗೆ ಹೇಳ್ಕೊಡಿ ಅಂತ ನಮ್ದು ಜೀವ ಸಾಯಿಸಿ ಬಿಟ್ಟಿದ್ದಾರೆ ಆದ್ರೂ ನಮ್ದು ಕನ್ನಡದಲ್ಲೇ ಮಾಡ್ತದೆ ಅಂತ ಹೇಳಿ ನಿಮ್ದು ಮಕ್ಕಳಿಗೆ ಕಳಿಸಿ ಅಂದೆ ಅವ್ರದ್ದು ಮಕ್ಕಳಿಗೆ ಕಳಿಸಿ ನಾವು ಶುರು ಮಾಡಬೇಕು ಸರಿಗೂ ಗಮ್ಮಂದು ಪಾದಂದು ನಿಂತಂದು ಅಲ್ಲಾಡ್ಸು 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 ಆ ಚಿಕ್ಕ ಮಕ್ಕಳದು ಎಷ್ಟು ಚಿಕ್ಕದು ಎಲ್ಲಿ ಅಲ್ಲಾಡ್ತಿದ್ದವರು ಅವ್ರಿಗೆ ಆ ಬೊಡ್ಡಿ ಮಕ್ಕಳದು ನಮಗೆ ಕಲಿಸ್ತದೆ ಮಾಲೂಮ್ ನಹಿ ಪಡ್ತ ಆದರೂ ಅವ್ರದ್ದು ಚಿಕ್ಕ ಚಿಕ್ಕದು ಇದ್ದು ದೊಡ್ಡ ದೊಡ್ಡದು ಮಾಡಿ ಈಗ ನಾವು ಮಚ್ಚರ್ಳ್ಳಿಗೆ ಬಂದಿದ್ದರಳಿಯಲ್ಲಿ ಮರದ ಮೇಲೆ ಕುಳಿತು ಬಾಲಕೃಷ್ಣ ಕಷ್ಟ ಅವ್ರ ದುಃಖಿ ನಮ್ ದುಃಖ ಅನ್ನ ಬಾಲಕೃಷ್ಣ ಅಂದ್ರೆ ಚಿಕ್ಕದು ಇರ್ತಾವು ನಾನು ಮಚ್ಚಡಿಗೆ ಮುಂದೆ ನೋಡ್ತಿದ್ದಾವು ಇದು ನೋಡಿದ್ರೆ ನಮ್ದು ಬೊಮ್ಮೆಯಿಂದ ಬಾಲಕೃಷ್ಣ ಅವ್ರದ್ದು ದೊಡ್ಡದ ಐತಿ ಈಗ ನಮ್ದು ಲಗ್ಗೆಗೆ ನಗೆಗೆ ಹುಟ್ಟ ಅಲ್ಲಿ ಕಾಂಬ ಒಂದು ಹೇಮ ಒಂದು ನಾರಾಯಣ ಬಾ ಒಂದು ಗಡ್ಗೆ ಬಾ ಒಂದು ಅವ್ರದ್ದು ನಮ್ದು ಎಲ್ಲರೂ ಕರೆದಿದ್ದಾವು ನಮ್ದು ಈಗ ಲಗ್ಗೆಗೆ ಹೋಗ್ತಾವು वापस नमस्त्री करा नमस्करा गुरावन नमस्करा ओ ले कंपाउंडर तो निम्न दे आके ये लेके बन जाए डॉक्टर निम्न तो डॉक्टर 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 निम्न तो डॉक्टर निम्न तो डॉक्टर क्या तो होता डॉक्टर सायदी ना नमस्ते ना कंपाउंडर कैसा बिटू निमत्राद सोगीता कल्याण बने नहीं निम्न तो क्� ಹಾಡು ನಂಬಿಕೆ ಒಂದೇ ಬರ್ತದೆ ತಕತಿ ತಕತಿ ತಕಾತಿ ತಕತ್ತ ಮಧ್ಯಾಹ್ನ ತಗೊಳ್ತಿ ರಾತ್ರಿ ತಗೊಳ್ತಿ ಆಗಲಿ ತಗೊಳ್ತಿ ಅಲ್ಲ ನಿಮ್ದು ಸಂಗೀತ ಹಾಸ್ಪಿಟ್ಲಲ್ಲಿ ಗುಳ್ಗಿ ಕೊಡೋದು ಬಿಟ್ಟು ಇಲ್ಲಿ ಸಂಗೀತ ಕಲಿಯಕು ಬಂದಿ ನಾವು ನಮ್ದು ಸಂಗೀತಕ್ಕೆ ನಿಮ್ದು ಅಷ್ಟು ಪ್ರೀತಿ ಮಾಡ್ತದೆ ನಮ್ದು ಸಂಗೀತಗೆ ಅಷ್ಟು ಲವ್ ಮಾಡ್ತದೆ ಸಂಗೀತಗೆ ಪ್ರೀತಿ ಮಾಡ

ಮತ್ತೆ ಅದೇ ಕಲಿಸ್ತದೆ ಅದೇ ಕಲಿಸ್ತದೆ ಹಾ ನಿಮ್ದುಕೆ ಅಲ್ಲಾಡ್ತದೆ ಏ ಮಸ್ತ್ ಅವರೇ ನಿಮ್ದು ಚೆಂಡಿದು ದಾರ ಅನ್ನ ನಿಮ್ದು ಒಳಗಿಂದು ನಾಲ್ಗೆ ಅಲ್ಲಾಡ್ಬೇಕು ನಮ್ದುಕ್ಕೆ ಸರಿ ಕಾಯ ಮ ಪದ ನಿಮ್ದು ಸರಿಯಾಗಿ ಅಲ್ಲಾಡ್ಬೇಕು ಅಲ್ಲಾಡ್ತದೆ ಅಲ್ಲಾಡ್ತಿದ್ರೆ ಮಸ್ತ್ರ ನಿಮ್ಮದು ರೆಡಿ ಇದ್ರೆ ನಮ್ದಕ್ಕೆ ಒಂದು ಓಂಕಾರ ಹೇಳ್ಕೊಡ್ತದೆ ನಿಮ್ದು ಸರಿಯಾಗಿ ಹೇಳ್ಬೋದು ಓ ಕರಿನಾಗಮ ಕರಿನಗ ಕರಿನಾಗಮ ಮತ್ತ ರಾತ್ರಿ

ಅದು ಕರಿ ಮುಂಡಮಲ ಕರಿ ನಾಗ ಅದು ನಿಮ್ಮದು ನಿಮ್ಮತ್ತದಲ್ಲಿ ಪಾಂಡನನಲ್ಲಿ ಬಂದಾ ಮತ್ತೆ ಈಗ ಬಂದಾ ಅದು ಪಾಂಡನಮಲ ಅದು ಕರಿ ನಾಗ ಮೂರು ಕರಿ ನಾಗ ಒಂದು ನಾನು ಒಂದು ನೀನು 11 11 ನಿಮ್ಮಪ್ಪಂದು ಪಕಸಂದು

అదూ కటు బేడా అది నిమ్ ఇకే ఆడుతుంది ని సరియే ఆడు तारी ता का कशाए चतुर चट नोड़ कुझु बि ಸಂಗೀತ ಕಲಿತಾವು ಏನು ನಿಮ್ಮ ಅಪ್ಪಂದು ಇಲ್ಲಿ ಪಿಂಡ ಬಿಡಿದಾವು ನೀ ಆಡ್ಬೇಡ ನಿಂಗೆ ಒಂಜಾನ ಪದ ಹೇಳ್ಕೊಡಿ ಆ ನಿಂಬಕ್ಕೆ ಚಾನದು ಪದ ಬೇಕು ನಮ್ಮ ಆಯ್ತು ನಮ್ಮಕ್ಕೆ ರೆಡಿನೇ ಇದಾವು ನಿಂಬಕ್ಕೆ ಸರಿಯಾಗಿ ಆಡಬೇಕು ಆಯ್ತು ಮತ್ತೆ ಚೆನ್ನಪ್ಪಂದು ಚೆನ್ನೈ ಗೌಡ ಕುಂಬರಂದು ತುಂಬ ಪಪ್ಪ ಇದಾನಲ್ಲ ನಿಮ್ದು ಪಪ್ಪ ಒಂಬತ್ತು ತೂತಾದ ಕೊಡದಲ್ಲೇ ನೀರು ತಂದ ಪಪ್ಪ ಒಂಬತ್ತು ತೂತಾದ ಕೊಡದಲ್ಲಿ ನೀರು ಹೇಗೆ ತಂದಿದಾವಂತ ನಿಮ್ದುಕೆ ಪಪ್ಪನಿಗೆ ಕೇಳ ಇದಕ್ಕೆ ಅವನು ಉತ್ತರ ಹೇಳ್ತದೆ ಬರೋದು ಬರೋದಿಲ್ಲ অබ্যතු ந்த तोస